ನಮಸ್ಕಾರ ವೀಕ್ಷಕರೇ, ಇಂದು ಜೂನ್ 2 ಗೊತ್ತಲ್ವಾ? ಸೊ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ 25 ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ ಕಣ್ರಿ. ಸೊ ನಿಮ್ಗಿನ್ನೂ ಕೂಡ ಬಂದಿಲ್ವಾ? ಸೊ ಹಾಗಾದ್ರೆ ಇಂದು ಬರುವ ಚಾನ್ಸಸ್ ಇರುತ್ತೆ. ಸೊ ಒಂದು 25 ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗ್ತಾ ಇದೆ. ಸೊ ಆ ಒಂದು ಜಿಲ್ಲೆಗಳನ್ನ ನೀವು 100% ಆಗಿ ತಿಳ್ಕೊಬೇಕು. ಯಾಕಪ್ಪ ಅಂದ್ರೆ ಸೊ ಆ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿರ್ಬೋದು, ನಿಮ್ಮ ಖಾತೆಗೂ ಕೂಡ ಜಮಾ ಆಗ್ಬೋದು. ಸೊ ಹೀಗಾಗಿ ತುಂಬಾನೇ ಇಂಪಾರ್ಟೆಂಟ್ ಮಾಹಿತಿ ಆಗಿರುತ್ತೆ. ಜೊತೆಗೆ ಅನ್ನಭಾಗ್ಯ ಯೋಜನೆಯಲ್ಲಿ ಕೂಡ ಎರಡು ಭರ್ಜರಿ ಗುಡ್ ನ್ಯೂಸ್ಗಳು ಕಾದಿರುವಂಥದ್ದು. ಸೊ ಈಗಾಗಲೇ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಯಾರು ನೋಡಿಲ್ಲ ಅವರು ಈ ಒಂದು ಮಾಹಿತಿಯನ್ನ ತಿಳ್ಕೊಬಹುದು ವೀಕ್ಷಕರೇ. ಸೊ ನೀವು ಒಂದೇ ಒಂದು ಕೆಲಸ ಮಾಡಬೇಕು, ನಾನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಲ್ಲ, ಸೊ ವಿಡಿಯೋನ ಸ್ಕಿಪ್ ಮಾಡಬೇಡಿ ಅಷ್ಟೇ. ಒಂದು ಮಾತು ಏನೇನು, ಒಂದು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಮತ್ತೊಂದು ಸಾರಿ ಬೇರೆ ವಿಡಿಯೋಗಳನ್ನು ನೋಡುವ ಅಗತ್ಯವಿರುವುದಿಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಕಂಪ್ಲೀಟ್ ಆಗಿ ವಿಡಿಯೋನ ವಾಚ್ ಮಾಡಿ, ನಿಮಗೆ ಇಂಪಾರ್ಟೆಂಟ್ ಅನಿಸಿದ್ರೆ, ಮುಖ್ಯವಾಗಿ ಅರ್ಥ ಆಗಿದ್ರೆ ಅಷ್ಟೇ ಸಬ್ಸ್ಕ್ರೈಬ್ ಮಾಡಿ. ಈಗ ಡೈರೆಕ್ಟ್ ಆಗಿ ಪಾಯಿಂಟ್ಗೆ ಬಂದ್ಬಿಡೋಣ. ಇಲ್ಲಿ ನೋಡಿ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆ 25 ಜಿಲ್ಲೆಗಳನ್ನ ನಂತರ ತಿಳಿಸ್ಕೊಡ್ತೀನಿ. ಸೊ ಮೊದಲು ಈ ಎರಡು ಗುಡ್ ನ್ಯೂಸ್ಗಳನ್ನ ನೋಡೋಣ. ಯಾಕಂದ್ರೆ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಹಣ ಪಡೆಯೋರು ಕೂಡ ಬಹಳಷ್ಟು ಜನ ವೇಟ್ ಮಾಡ್ತಾ ಇದ್ದಾರೆ. ನಾನು ಕೂಡ ಸೊ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀನಿ. ಇನ್ನೂ ಕೂಡ ಹಣ ಬಂದಿಲ್ಲ, ನಮಗೂ ಕೂಡ ಇವತ್ತು ಬರೋ ಚಾನ್ಸಸ್ ಇದೆ ಅಂತ ಕಾಯ್ತಾ ಇದ್ದೀನಿ. ಸೊ ಯಾಕಂದ್ರೆ ಆ ಒಂದು ಜಿಲ್ಲೆಗಳಲ್ಲಿ ಬೆಳಗಾವಿ ಜಿಲ್ಲೆನೂ ಕೂಡ ಇದೆ, ನಮ್ಮ ಜಿಲ್ಲೆನೂ ಕೂಡ ಇದೆ ವೀಕ್ಷಕರೇ. ಸೊ ನೀವು ಕೂಡ ಬೆಳಗಾವಿ ಜಿಲ್ಲೆ ಆಗಿದ್ರೆ ಕಮೆಂಟಲ್ಲಿ ಹೇಳಿ, ನಾವು ಬೆಳಗಾವಿ ಜಿಲ್ಲೆದವ್ರು ಸರ್ ಅಂತ. ನೋಡೋಣ ಈಗ ಬೇರೆ ಜಿಲ್ಲೆಗಳು ಯಾವ್ಯಾವ ಇದಾವೆ ಅಂತ. ಸೊ ಇಲ್ಲಿ ನೋಡಿ, 25 ಜಿಲ್ಲೆಗಳನ್ನ ನಂತರ ತಿಳಿಸ್ಕೊಡ್ತೀನಿ. ಈಗ ಅನ್ನಭಾಗ್ಯ ಯೋಜನೆಯ ಒಂದು ಅಮೌಂಟ್ ಅನ್ನ ನೋಡೋಣ ಯಾವ ರೀತಿಯಾಗಿ ಬರ್ತಾ ಇದೆ. ಸೊ ಇಲ್ಲಿ ನೋಡಿ, ಕಂತು ವೈಸು ಏನ್ ಅಮೌಂಟ್ ಬರ್ತಾ ಇತ್ತು, ಒಂದೇ ತಿಂಗಳಲ್ಲಿ ಎರಡು ಕಂತುಗಳನ್ನ ಹಾಕ್ತಾ ಇದ್ದಾರೆ ವೀಕ್ಷಕರೇ. ಈಗ ಏಪ್ರಿಲ್ ಮತ್ತೆ ಮೇ ತಿಂಗಳದ ಅಮೌಂಟ್ ಇನ್ನೂ ಕೂಡ ಬಂದಿಲ್ಲವಲ್ವಾ, ನಿಮ್ಗೆ ಯಾರಿಗೂ ಕೂಡ ಬಂದಿಲ್ಲ, ಅದು ನನ್ಗೆ ಗೊತ್ತಿದೆ. ಸೊ ಹಾಗಾದ್ರೆ ಈ ಒಂದು ತಿಂಗಳಲ್ಲಿ ಎರಡು ಕಂತುಗಳನ್ನ ಕವರ್ ಮಾಡ್ತಾ ಇದ್ದಾರೆ. ಸೊ ಡೇಟ್ ಏನೇನು ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಜೂನ್ 1 ನಿನ್ನೆನೆ ಸ್ಟಾರ್ಟ್ ಆಗಿದೆ ಕಣ್ರಿ ಏಪ್ರಿಲ್ ತಿಂಗಳ ಹಣ. ಆ ಒಂದು 1ನೇ ತಾರೀಕು ಹಿಡ್ಕೊಂಡು 15ನೇ ತಾರೀಕಿನ ಒಳಗಾಗಿನೇ ಏಪ್ರಿಲ್ ತಿಂಗಳ ಹಣ ಬಿಡುಗಡೆ ಮಾಡಿದ್ರೆ, 16ನೇ ತಾರೀಕು ಹಿಡ್ಕೊಂಡು 30ನೇ ತಾರೀಕಿನ ಒಳಗಾಗಿನೇ ಮೇ ತಿಂಗಳ ಹಣ ಬಿಡುಗಡೆ ಮಾಡ್ತಾರೆ. ಸೊ ನಿಮ್ಗಿನ್ನೂ ಕೂಡ ಬಂದಿಲ್ಲ ಅಂದ್ರೆ ಡೇಟನ್ನು ತಿಳ್ಕೊಂಡ್ಬಿಡಿ. ಸೊ ಕಂಪ್ಲೀಟ್ ಆಗಿ ನೆನ್ಪಿಟ್ಕೊಳ್ಳಿ, ಇನ್ಮೇಲಿಂದ ಹಣ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮೊದಲಾಗ ಏನಾಗ್ತಾ ಇತ್ತು, ಸರ್ವರ್ ಇಶ್ಯೂ, ಟೆಕ್ನಿಕಲ್ ಇಶ್ಯೂ, ಅದು ಇದು ಅಂತ ಏನು ಹೇಳ್ತಾ ಇದ್ರು. DBTಗೆ ನಾವು ಪುಷ್ ಮಾಡಿದೀವಿ, ಇನ್ನೂ ಕೂಡ ಬರ್ತಾ ಇಲ್ಲ, ಹಾಗೆ ಈಗ ಅಂತ ಒಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇದನ್ನೇ ಒಂದು ಡೋಲ್ ಬಾರಿಸ್ತಾ ಇದ್ರು. ಸೊ ಆದ್ರೆ ಈಗ ಒಂದು ಡೇಟನ್ನು ಫಿಕ್ಸ್ ಮಾಡಿಬಿಟ್ಟು ಈಗಾಗಲೇ ಅಮೌಂಟ್ ಚಾಲ್ತಿ ಮಾಡಿದೀವಿ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದ್ದಾರೆ. ಸೊ ನಿಮ್ಗೆ ಯಾರ್ಯಾರಿಗೆ ಜಮಾ ಆಗ್ತಾ ಇದೆ ಕಮೆಂಟ್ ಅಲ್ಲಿ ಹೇಳಿ. ಈಗ ಅಂದ್ರೆ ಏಪ್ರಿಲ್ ತಿಂಗಳದಷ್ಟೇ, ಮೇ ತಿಂಗಳದ ಹಣ ಜಮಾ ಆಗ್ತಾ ಇಲ್ಲ, ಇನ್ನೂ ಕೂಡ 16ನೇ ತಾರೀಕು ಹಿಡ್ಕೊಂಡು ಜಮಾ ಆಗುತ್ತೆ. ಆದ್ರೆ ಇಲ್ಲಿ ಏಪ್ರಿಲ್ ತಿಂಗಳದ ಹಣ ಏನಿದೆ ಈಗಾಗಲೇ ಬಿಡುಗಡೆ ಆಗಿದೆ. ಸೊ ಈಗಾಗಲೇ ಎಲ್ಲರ ಖಾತೆಗೆ ಜಮಾ ಆಗ್ತಾ ಇದೆ. ಸೊ ಹಾಗಾದ್ರೆ ಈ ಒಂದು ಎರಡು ಮಾಹಿತಿ ಅರ್ಥ ಆಗಿದ್ರೆ ಈಗ ಒಂದು ಗೃಹಲಕ್ಷ್ಮಿ ಯೋಜನೆ ಕಡೆ ಬರೋಣ, 25 ಜಿಲ್ಲೆಗಳನ್ನ ತಿಳ್ಕೊಳ್ಳೋಣ. ಸೊ ನೋಡಿ ಇಲ್ಲಿ ಯಾವ್ಯಾವ ಜಿಲ್ಲೆಗಳಿದಾವೆ ಅಂತ ಇಲ್ಲಿ ನೋಡಿ, ಗದಗ, ಬಳ್ಳಾರಿ, ಕಲಬುರಗಿ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಾಮರಾಜನಗರ, ಬೀದರ್ ಹಾಗೂ ಮಂಡ್ಯ, ಕೊಪ್ಪಳ, ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು, ಹಾವೇರಿ.
ಇಷ್ಟು ಜಿಲ್ಲೆಗಳಿಗೆ ಅಮೌಂಟು ಬಿಡುಗಡೆ ಆಗ್ತಾ ಇದೆ. ಜೊತೆಗೆ ಹಾಸನ ಕೂಡ ಇದೆ. ಸೊ ಈ ಒಂದು ಜಿಲ್ಲೆಗೂ ಕೂಡ ಅಮೌಂಟ್ ಬಿಡುಗಡೆ ಆಗ್ತಾ ಇದೆ. ಸೊ ಯಾವ ಒಂದು ಈ ಒಂದು ಜಿಲ್ಲೆದವ್ರು ಯಾರು ಇದ್ದಾರೆ ನೋಡಿ. ಸೊ ನಿಮ್ಗೆ ಅಮೌಂಟ್ ಬಂದಿದೆ ಇಲ್ಲೋ ಒಂದ್ಸಾರಿ ಒಂದು ನಿಮ್ಮ ಒಂದು ಬ್ಯಾಂಕ್ ಅಕೌಂಟನ್ನು ಚೆಕ್ ಮಾಡಿ. ಯಾಕಪ್ಪ ಅಂದ್ರೆ ಹೀಗೆ ಕೂಡ ಆಗ್ತಾ ಇದೆ, ನಿಮ್ಮ ಬ್ಯಾಂಕ್ನಲ್ಲಿ ಅಕೌಂಟ್ಗೆ ಹಣ ಬಂದ ಕೂಡಲೇ ಬ್ಯಾಂಕ್ನವರು ಕೂಡ ಕಟ್ ಮಾಡ್ತಾ ಇದ್ದಾರೆ. ಯಾಕಪ್ಪ ಅಂದ್ರೆ ನೀವು ಏನಾದರೂ ಮೊಬೈಲ್ ಅಥವಾ TV ಅಥವಾ ಫ್ರಿಜ್ ಅಥವಾ ಟೇಸರಿ ಯಾವ್ದು ಬೇಕಾದರೂ ಕೂಡ ನೀವು ತಗೋ, ಅಥವಾ ಇಲ್ಲೇ ಇದೆ PC ಕೂಡ ತೊಗೊಂಡಿರ್ಬೋದು. ಸೊ PC ಕೂಡ ತೊಗೊಂಡಿದ್ರು ಸಹಿತ ನಿಮ್ದು ಅಮೌಂಟ್ ಕಂತು ತುಂಬಿರಲ್ಲ. ಸೊ ಹೀಗಾಗಿ ಮಂತ್ ಎಂಡಿಂಗ್ ಕೂಡ ಬಂದಿದೆ. ಸೊ ಅಂತಹ ಒಂದು ಸಂದರ್ಭದಲ್ಲಿ ಏನು ಮಾಡ್ತಾರೆ, ನಿಮ್ಮ ಅಮೌಂಟ್ ಜಮಾ ಆದರೆ ಈ ಕಡೆ ಕಟ್ ಮಾಡಿಬಿಡ್ತಾ ಇದ್ದಾರೆ. ಸೊ ಇಂತಹ ಒಂದು ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಈ ಒಂದು ಮಾಹಿತಿಯನ್ನು ಗಮನಿಸಿ, ನಮ್ದು ಅಮೌಂಟ್ ಇನ್ನೂ ಕೂಡ ಜಮಾ ಆಗಿದೆ ಇಲ್ವೋ ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಜನರಿಗೆ. ಸೊ ನೀವು ಈ ರೀತಿಯಾಗಿ ಕಟ್ ಮಾಡ್ಲಿಕ್ಕೆ ಹೋಗಬೇಡಿ. ಗೃಹಲಕ್ಷ್ಮಿ ಯೋಜನೆ ಆಗಿರಲಿ, Anna bhagya ಯೋಜನೆ ಆಗಿರಲಿ, ಎರಡೂ ಕೂಡ ಬಿಟ್ಬಿಟ್ಟು ಬೇರೆ ಯಾವುದೇ ರೀತಿ ಅವರ ಖಾತೆಯಲ್ಲಿ ಅಮೌಂಟ್ ಕಟ್ ಮಾಡಿ. ಆದರೆ ಈ ಒಂದು ಹಣ ಜಮಾ ಆದರೆ ಒಂದೆರಡು ದಿನಗಳ ಕಾಲ ಕಟ್ ಮಾಡಲಿ ಬೇಡಿ. ಆಮೇಲೆ ಏನು ನಂತರ ಇದೆಲ್ಲ 2 ದಿನ ಆದಮೇಲೆ ಕಟ್ ಮಾಡಿದ್ರೆ ಗೊತ್ತಾಗತ್ತೆ. ಸೊ ಅವ್ರಿಗೆ ಗೊತ್ತಾಗಲಿ ಮೊದಲು ನಾವು ಅಮೌಂಟ್ ಹಾಕಿದೆ ಇಲ್ವಾ ಅಂತ ಈ ಒಂದು ಮಾಹಿತಿಯನ್ನು ತಿಳಿಸಿದ್ದಾರೆ ವೀಕ್ಷಕರೇ. ಸೊ ನಿಮ್ಗೆ ಏನಾದರೂ ಅಮೌಂಟ್ ಜಮಾ ಆಗಿದ್ರೆ ಒಂದು ಏನು ಮಾಡಿ, ಬ್ಯಾಂಕ್ ಅಕೌಂಟನ್ನು ಚೆಕ್ ಮಾಡ್ತಾ ಇರಿ. ನಿಮಗೆ ಇಂದು ನಿಮ್ಮ ಜಿಲ್ಲೆದವರು, ಈ ಯಾರ ಜಿಲ್ಲೆದವರು ಇದ್ರೆ ನೋಡಿ, ಸೊ ಈ ಜಿಲ್ಲೆದವರು ಅಮೌಂಟನ್ನು ನಿಮ್ಮ ಬ್ಯಾಂಕ್ ಅಕೌಂಟನ್ನು ಚೆಕ್ ಮಾಡ್ತಾ ಇರಿ, ಅಮೌಂಟ್ ಜಮಾ ಆಗಿದೆ ಇಲ್ವೋ ಗೊತ್ತಾಗತ್ತೆ. ಅಥವಾ ನಿಮ್ಗೆ ಏನಾದರೂ ಫ್ರಿಜ್ ಅಥವಾ TV ಅದು ಇದು ತೊಗೊಂಡಿದ್ರೆ ಕಟ್ಟಾಗಿಬಿಡುತ್ತೆ. ಅವಾಗ ನಿಮಗೆ ಯಾವ್ದು ಹಣ ಬಂದಿದೆ ಯಾವ್ದು ಹಣ ಬಂದಿಲ್ಲ ಗೊತ್ತೇ ಆಗಲ್ಲ. ಸೊ ಈ ಒಂದು ಮಾಹಿತಿ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೇನೆ. ಅರ್ಥ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಅರ್ಥ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.